Hi friends, ಎಲ್ರಿಗೂ ನಮಸ್ಕಾರ. Nimma sakhi Lakshmi Anand ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೋಸ್ಕರ ಕ್ಯಾರಮಲ್ ಪುಡ್ಡಿಂಗ್ ಅಂತ ಹೇಳಿ ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ತುಂಬಾ ಟೇಸ್ಟಿಯಾಗಿತ್ತಿದು. ಇದನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಅಕ್ಕ ಆಸೆ ಪಡ್ತಾ ಇದ್ಲು. ಸೊ ಹಾಗಾಗಿ ಇದರ ಒಂದು ಮಿಕ್ಸ್ ಏನಿದೆ ಅದು ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ. ಸೊ ನಾನು ಅದರ ಬೆಲೆಯನ್ನು ಸಹ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದನ್ನು ತೊಗೊಂಬಂದು ಹೇಗೆ ಮಾಡಬೇಕು ಅನ್ನೋದನ್ನು ಸಹ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಈಸಿ ಸಹ ಮಾಡೋದು. ಮತ್ತು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಸಮ್ಮರಲ್ಲಿ ಈ ರೀತಿ ಕೋಲ್ಡ್ ಆಗಿರುವ ಆದಷ್ಟು ಫ್ರಿಡ್ಜಲ್ಲಿಟ್ಟು ತಿನ್ನುವಂತಹ ಪದಾರ್ಥಗಳು ಎಲ್ರಿಗೂ ಇಷ್ಟ ಆಗೋ ಕಾರಣ ನಾನು ಹೆಚ್ಚು ಹೆಚ್ಚಾಗಿ ಇದೇ ರೀತಿಯ ರೆಸಿಪೀಸನ್ನು ತರ್ತಾ ಇದ್ದೀನಿ. ಸೊ ಫೈನಲಿ ನಮ್ಮ ಕ್ಯಾರಮಲ್ ಪುಡ್ಡಿಂಗ್ ಈ ರೀತಿ ಇತ್ತು. ಆಲ್ಮೋಸ್ಟ್ ಲೈಕ್ ಗಿಣ್ಣು ಅಂತ ಹೇಳ್ತಾರಲ್ಲ, ಗಿಣ್ಣು ಮಾಡ್ತಾರಲ್ಲ ಅದೇ ರೀತಿ ಇರುತ್ತೆ. ಬಟ್ ಟೇಸ್ಟ್ ಸ್ವಲ್ಪ ಡಿಫರ್ ಇರುತ್ತೆ, ಯಾಕೆಂದರೆ ಗಿಣ್ಣಿನ ಟೇಸ್ಟೇ ಬೇರೆ ಇರುತ್ತೆ. ಇದು ಸ್ವಲ್ಪ ಕ್ಯಾರಮಲ್ ಫ್ಲೇವರ್ ಇರೋದ್ರಿಂದ ಇದರ ಟೇಸ್ಟ್ ಸ್ವಲ್ಪ ಫ್ಲೇವರ್ ಇರುತ್ತೆ, ಬಟ್ ಟೆಕ್ಸ್ಚರು ಸೇಮ್ ಇರುತ್ತೆ. ಸೊ ಹೇಗೆ ಮಾಡಬೇಕಂದ್ರೆ ಫಸ್ಟು ನಾನಿಲ್ಲಿ ನಂದಿನಿ ಸ್ಪೆಷಲ್ ಹಾಲು ತಗೊಂಡಿದ್ದೀನಿ. ಸೊ ಗಟ್ಟಿಯಾಗಿರುವ ಹಾಲನ್ನು ತಗೊಂಡು ಮಾಡೋದ್ರಿಂದ ಪುಡ್ಡಿಂಗು ಸಹ ತುಂಬ ಗಟ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾರ್ಮಲ್ ಬ್ಲೂ ಪ್ಯಾಕ್ ತಗೊಳ್ಳೋದಕ್ಕಿಂತ ನೀವು ಸ್ಪೆಷಲ್ ಹಾಲು ಅಂದರೆ ಗ್ರೀನ್ ಪ್ಯಾಕ್ ತಗೊಂಡು ಮಾಡೋದ್ರಿಂದ ಸ್ವಲ್ಪ ಕ್ಯಾರಮಲ್ ಪುಡ್ಡಿಂಗ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಇದು ಕ್ಯಾರಮಲ್ ಪುಡ್ಡಿಂಗ್ ಮಿಕ್ಸ್ ಅಂತ ವಿತ್ ಟಾಪಿಂಗ್ ಇನ್ಸೈಡ್ ಅಂತ ಸೊ ಕೊಟ್ಟಿದ್ದಾರೆ ನೋಡಿ. ಇದು ಈಸಿಯಾಗಿ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಈವನ್ ದಿನಸಿ ಅಂಗಡಿನಲ್ಲೂ ಸಿಗ್ಬೋದು, ನೀವು ಕೇಳಿ ನೋಡಿ. ಇದು 45 ರುಪೀಸ್ದು ನೀವು ನೋಡ್ತಾ ಇರ್ಬೋದು. ಸೊ ಹಿಂದ್ಗಡೆ ಇನ್ಸ್ಟ್ರಕ್ಷನ್ಸು ಸಹ ಕೊಟ್ಟಿದ್ದಾರೆ ಹೇಗೆ ಮಾಡ್ಬೇಕಂತ ಹೇಳಿ. ಸೊ ಅದರ ಪ್ರಕಾರ ಮಾಡಿದ್ರೂ ನಡೆಯುತ್ತೆ, ಇಲ್ಲ ಈ ರೀತಿ ಮಾಡಿದ್ರೂ ನಡೆಯುತ್ತೆ. ಸೊ ನಾನಿಲ್ಲಿ ಫಸ್ಟು ಹಾಲು ತಗೊಂಡಿದ್ದೀನಿ, ಅರ್ಧ ಲೀಟ್ರಷ್ಟು. ಅದಕ್ಕೆ ಈ ಪೌಡರನ್ನು ಓಪನ್ ಮಾಡಿ ಹಾಕ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಇರುತ್ತೆ ಒಳಗಡೆ ಮಿಕ್ಸು. ಸೊ ಇದನ್ನು ನಾನು ಪೂರ್ತಿಯಾಗಿ ಹಾಕ್ತಾ ಇದ್ದೀವಿ. ಸೊ ಪೂರ್ತಿಯಾಗಿ ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ, ಸೊ that ಅದು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು.
ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಲಂಪ್ಸ್ ಏನೂ ಆಗಲ್ಲ ಇದರಲ್ಲಿ. ಸೊ ಈಸಿನೇ ಮಿಕ್ಸ್ ಮಾಡೋದು ಸಹ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದ್ರ ಜೊತೆ ಟಾಪಿಂಗ್ ಇನ್ಸೈಡ್ ಅಂತ ಕೊಟ್ಟಿದ್ದಾರಲ್ವ, ಸೊ ಇದೇ ಅದರ ಟಾಪಿಂಗು, ಕ್ಯಾರಮಲ್ ಟಾಪಿಂಗ್ ಅಂತ ಇದೆ. ಸೊ ಇದು ಏನಂತಂದರೆ ಕ್ಯಾರಮಲ್ದು ಸಿರಪ್ಪು. ಸೊ ಇದನ್ನು ನಾವು ಈ ಒಂದು ಪುಡ್ಡಿಂಗನ್ನು ಪ್ರಿಪೇರ್ ಮಾಡಿದ್ಮೇಲೆ ಬೌಲಿಗೆ ಪೋರ್ ಮಾಡುವಾಗ, ಅಂದರೆ ಬೌಲಿಗೆ ಹಾಕುವಾಗ ಹಾಕಬೇಕು ಇದನ್ನು. ಸೊ ಇದನ್ನು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಮಿಕ್ಸ್ ಮಾಡಿದ್ದಾಗಿದೆ. ಇದನ್ನು ಈಗ ಒಲೆ ಮೇಲೆ ತಗೊಂಡೋಗಿ ಇಡಬೇಕು. ಸೊ ಆದಷ್ಟು ಚಿಕ್ಕೂರಿನಲ್ಲೇ ಕಾಯಿಸೋದಕ್ಕೆ ಪ್ರಯತ್ನಿಸಿ. ದೊಡ್ಡೂರಿ ಮಾಡಿದ್ರೆ ತುಂಬ ಬೇಗನೆ ಸೀದೋಗುತ್ತೆ ಅಡಿ. ಸೊ ಹಾಗಾಗಿ ಆಡಿಸ್ತಾನೆ ಇರಿ, ಕೈ ಆಡಿಸ್ತಾನೆ ಇರಿ. ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ಬಿಡಬೇಡಿ ಮತ್ತು ದೊಡ್ಡೂರಿ ಮಾಡಬೇಡಿ, ಯಾಕೆಂದರೆ ತುಂಬ ಬೇಗನೆ ಅದು ಸೀಯುತ್ತೆ. ಆ್ಯಕ್ಚುಲಿ ಸ್ವಲ್ಪ ಕೆಳಗಡೆ ಕಪ್ಪಾಗಿತ್ತು ನಾನು ಮಾಡುವಾಗ್ಲೂ, ಬಟ್ ಲಕ್ಕಿಲಿ ತುಂಬ ಏನು ಸೀದಿರಲಿಲ್ಲ ಆ್ಯಂಡ್ ಅದರ ಸೀದಿರುವ ಟೇಸ್ಟು ಪುಡ್ಡಿಂಗಿಗೆ ಬಂದಿರಲಿಲ್ಲ. ಹಾಗಾಗಿ ಅಷ್ಟೇನು ಡಿಫ್ರೆನ್ಸ್ ಆಗಲಿಲ್ಲ. ಬಟ್ ತುಂಬಾ ಕೇರ್ಫುಲ್ಲಾಗಿ ಇರಬೇಕು ನೀವು ಇದನ್ನ ಮಾಡುವಾಗ. ಸೊ ಈಗ ಆಲ್ಮೋಸ್ಟ್ ಉಕ್ಕೋದಕ್ಕೆ ಬರ್ತಾ ಇದೆ. ಸೊ ಕೈ ಆಡಿಸ್ತಾನೆ ಇರಿ ಆದಷ್ಟು. ನೋಡಿ ಉಕ್ತಾ ಇದೆ. ಸೊ ಇದಾದಮೇಲೆ ಗ್ಯಾಸನ್ನು ಕಮ್ಮಿ ಮಾಡಿ, ಅಂದರೆ ಆಫ್ ಮಾಡಿ ಕೆಳಗಿಳಿಸಿ. ಸೊ ಈಗ ಇದನ್ನು ನಾನು ಬೌಲಿಗೆ ಹಾಕ್ತಾಯಿದ್ದೀನಿ. ನಾನು ತುಂಬ ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ದೊಡ್ಡ ಬೌಲ್ ಇದ್ದಿದ್ದ ಕಾರಣ ನಾನು ದೊಡ್ಡ ಬೌಲ್ಗೆ ಹಾಕ್ತಾಯಿದ್ದೀನಿ ಇದನ್ನು. ಸೊ ಫಸ್ಟು ನಾವೀಗ ಕೆಳಗಡೆ ಆ ಕ್ಯಾರಮಲ್ ಪುಡ್ಡಿಂಗ್ ಟಾಪಿಂಗ್ ಅಂತ ಏನಿತ್ತು ಅದನ್ನು ಹೀಗೆ ಹಾಕೋಬೇಕು. ಇದನ್ನು ನೀವು ಇದೇ ರೀತಿ ಹಾಕಬೇಕು ಅಂತೇನಿಲ್ಲ, ಹೇಗೆ ಬೇಕಿದ್ರೂ ಹಾಕ್ಬೋದು. ಅದಕ್ಕೆ ಯಾವುದು ಶೇಪ್ ಕೊಡೋ ಅವಶ್ಯಕತೆ ಇಲ್ಲ, ಏಕೆಂದರೆ ಎನಿವೇಸ್ ಅದು ಬಿಸಿ ಹಾಲನ್ನು ಹಾಕಿದಾಗ ಮೆಲ್ಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಹೇಗೆ ಬೇಕಿದ್ರೂ ಹಾಕಿ, ಅದಾದಮೇಲೆ ಅದಕ್ಕೆ ನಾವು ಮಾಡಿಟ್ಟಿರುವ ಹಾಲಿನ ಮಿಶ್ರಣವನ್ನು ಹಾಕಬೇಕು.
ಸೊ ಈಗ ನಾನು ಆ ಕಪ್ಸನ್ನೆಲ್ಲ ಫ್ರಿಜ್ಜಲ್ಲಿ ಈ ರೀತಿ ಸೆಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು 2ರಿಂದ 3 ಗಂಟೆಗಳ ಕಾಲ ಈ ರೀತಿ ಫ್ರಿಜ್ಜಲ್ಲಿ ಇಡಬೇಕು. ಸೊ ಫೈನಲಿ ನಮ್ಮ ಪುಡ್ಡಿಂಗ್ ರೆಡಿ ಇದೆ. ತುಂಬಾ ಟೇಸ್ಟಿ, ತುಂಬಾ ಈಸಿ ಸಹ ಅಲ್ವಾ ಫ್ರೆಂಡ್ಸ್. ನೀವು ಸಹ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ತುಂಬ ಸೂಪರಾಗಿತ್ತು, ಯಮ್ಮಿಯಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು ನಮ್ಮ ಮನೆಯಲ್ಲಿ. ಸೊ ನಿಮಗೂ ಸಹ ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ಅದ್ರ ಮೇಲ್ಗಡೆ ರೆಡ್ ಕಲರ್ ಏನು ಅಂತ ನೀವು ಗಮನಿಸಿರ್ತಾ ಇರ್ಬೋದು. ಅದು ಆ್ಯಕ್ಚುಲಿ ಸ್ಟ್ರಾಬೆರಿ ಸಿರಪ್ಪು. ಸೊ ಮೇಲ್ಗಡೆ ಸ್ಟ್ರಾಬೆರಿ ಸಿರಪ್ಪನ್ನು ಸುಮ್ಮನೆ ಡೆಕೋರೇಟಿವ್ ಪರ್ಪಸ್ಸಿಗೆ ಹಾಕಿರೋದು. ಸೊ ಹಾಗಾಗಿ ಕನ್ಫ್ಯೂಸ್ ಆಗೋದು ಬೇಕಿಲ್ಲ. ಸೊ ಫೈನಲಿ ನಾನು ತೋರಿಸ್ತೀನಿ ಹೇಗಿತ್ತು ಅಂಥೇಳಿ. ಯಮ್ಮಿ ಅದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಕ್ಯಾರಮಲ್ ಪುಡ್ಡಿಂಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಮನೆಯಲ್ಲಿ ಮಾಡಿ ನೋಡಿ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕು ಫ್ರೆಂಡ್ಸ್. ನನ್ನ ಚಾನಲ್ನಲ್ಲಿ ಎಷ್ಟು ಜನ ವ್ಯೂ ಮಾಡ್ತಿದ್ದಾರೆ, ಅವ್ರದ್ದು ಸರಿಯಾಗಿ ವ್ಯೂಸು ಲೈಕ್ಸು ಯಾವುದು ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗ್ತಿದೆ. ನನ್ನ ತುಂಬ ಜನ ಸಬ್ಸ್ಕ್ರೈಬರ್ಸ್ ಹೇಳಿದ್ದಾರೆ, ಲೈಕ್ ಒತ್ತಿದ್ರೆ ಡಿಸ್ಲೈಕ್ ಆಗ್ತಾ ಇದೆ, ಮತ್ತು ವ್ಯೂ ಮಾಡಿದ್ರು ಸಹ ಅದು ಕೌಂಟಿಗೆ ಬರ್ತಾ ಇಲ್ಲ. ಈ ರೀತಿಯ ಪ್ರಾಬ್ಲಮ್ಗಳಿಂದ ಆ್ಯಕ್ಚುಲಿ ವ್ಯೂಸು ತುಂಬಾ ಕಮ್ಮಿ ತೋರಿಸ್ತಾ ಇದೆ. ನಿಮಗೂ ಸಹ ಈ ರೀತಿಯ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದೆ, ನಿಮಗೂ ಸಹ ಲೈಕ್ ಒತ್ತಿದ್ರೆ ಡಿಸ್ಲೈಕ್ ಆಗೋದು, ಅಥವಾ ಸಬ್ಸ್ಕ್ರೈಬ್ ಆಗಿರೋದು ಅನ್ಸಬ್ಸ್ಕ್ರೈಬ್ ಆಗೋದು, ಅಥವಾ ವ್ಯೂಸು ನೀವು ನೋಡಿದ ಮೇಲೂ ಕೌಂಟ್ ಆಗದೆ ಇರೋದು, ಆ ರೀತಿ ಯಾವುದೇ ಸಮಸ್ಯೆಗಳು ನನ್ನ ಚಾನಲ್ನಲ್ಲಿ ನಿಮಗೆ ಆಗ್ತಾ ಇದ್ದರೆ ದಯವಿಟ್ಟು ಅದನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಸೊ that ನಾನು ಅದನ್ನು ಎಸ್ಕಲೇಟ್ ಮಾಡಬೇಕು ಯೂಟ್ಯೂಬ್ ಟೀಮ್ಗೆ. ಯಾಕೆಂದರೆ ತುಂಬ ಜನ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಆಗ್ತಿದೆ ಅನ್ನೋದು ನನಗೆ ಸಹ ಅರ್ಥ ಆಗ್ತಾ ಇಲ್ಲ. ತುಂಬ ಬೇಜಾರಾಗುತ್ತೆ. ನಾನು ಇಷ್ಟೆಲ್ಲ ಎಫರ್ಟ್ ಹಾಕಿ ಒಳ್ಳೊಳ್ಳೆ ವಿಡಿಯೋಸ್ ಹಾಕಿದ್ರೂ ಸಹ ಜನರು ನೋಡ್ತಾ ಇಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಏನೋ ಪ್ರಾಬ್ಲಮ್ ಆಗ್ತಿದೆ ಅನ್ನೋದು ಇತ್ತೀಚೆಗೆ ಗೊತ್ತಾಯಿತು ನನಗೆ. ಸೊ ಹಾಗಾಗಿ ಮೇಲನ್ನು ಸಹ ಕಳಿಸಿದ್ದೀನಿ ಯೂಟ್ಯೂಬ್ ಟೀಮಿಗೆ. ಅವ್ರ ಕಡೆಯಿಂದ ಮೇಲ್ ಸಹ ಇನ್ನೂ ಬಂದಿಲ್ಲ ರಿಪ್ಲೈ. ರಿಪ್ಲೈ ಬಂದರೆ ಖಂಡಿತ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಏನಂತ ರಿಪ್ಲೈ ಬಂದಿದೆ ಅಂತ ಹೇಳಿ. ಬಟ್ ನಿಮ್ಗೆ ಯಾರಿಗಾದರೂ ಈ ರೀತಿಯ ಒಂದು ಪ್ರಾಬ್ಲಮ್ ಫೇಸ್ ಆಗ್ತಾ ಇದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ಈ ರೀತಿ ಆಗ್ತಾ ಇದೆ ನಿಮ್ಮ ಚಾನಲಲ್ಲಿ ಅಂತ ಹೇಳಿ. ಸೊ that ನನಗೆ ಒಂದು ಐಡಿಯಾ ಸಿಗುತ್ತೆ ಎಷ್ಟು ಜನರಿಗೆ ಇದಾಗ್ತಾ ಇದೆ ಅಂತ ಹೇಳಿ. ಮತ್ತು ಅದರ ಜೊತೆಗೆ ನಾನು ಟ್ವಿಟ್ಟರಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಸಹ ನನ್ನ ಅಕೌಂಟ್ ಇದೆ.
Nimma sakhi Lakshmi Anand ಅಂತ ಹೇಳಿ. ಸೊ ಅಲ್ಲಿ ಸಹ ನೀವು ನನ್ನನ್ನು ಫಾಲೋ ಮಾಡ್ಬೋದು. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ ಫ್ರೆಂಡ್ಸ್, ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ಸೊ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸಲ್ಲಿ ಸಹ ನನ್ನ ವಿಡಿಯೋಸನ್ನು ಶೇರ್ ಮಾಡಿ, ಅವರಿಗೆ ಸಹ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ನೀವು ಸ್ವತಃ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆಯ ವಿಡಿಯೋಸನ್ನು ನಾನು ತರೋದ್ರಲ್ಲಿದ್ದೀನಿ. ಸೊ ಹಾಗಾಗಿ ತುಂಬ ಒಳ್ಳೆಯ ವಿಡಿಯೋಸು ಬರೋದ್ರಲ್ಲಿದೆ, ಅದು ಯಾವುದು ನಿಮಗೆ ಮಿಸ್ ಆಗಬಾರ್ದು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನಗೆ ಬೇಕೇ ಬೇಕು. ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಏನು ಅನಿಸುತ್ತೆ, ಏನು ಮಾಡ್ಬೋದು ಅಂತ ಹೇಳಿ. ನಿಮಗೆ ಹೊಸ ಐಡಿಯಾಸು ಅಥವಾ ನೀವು ಇಷ್ಟಪಡೋ ವೀಡಿಯೋಸು ಅದನ್ನೆಲ್ಲವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ನಾನು ಖಂಡಿತ ಅದನ್ನೆಲ್ಲ ಮಾಡೋದಕ್ಕೆ ಪ್ರಯತ್ನಿಸ್ತೀನಿ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗ್ತೀನಿ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೂ ನಿಮ್ಮ ಸಖಿ ಲಕ್ಷ್ಮಿ ಆನಂದ್ ಕಡೆಯಿಂದ ವಿದಾಯ. ಬಾಯ್.